ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, kerala ರಾಜ್ಯದಲ್ಲಿ ಸುಮಾರು 6-7 ದಶಕಗಳ ಹಿಂದೆ ಅಸ್ತಿತ್ವದಲ್ಲಿದ್ದ ಒಂದು ಪದ್ಧತಿಯ ಬಗ್ಗೆ ಅಥವಾ ಒಂದು ಆಚರಣೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಹಾಗೂ ಈ ಒಂದು ಪದ್ಧತಿ ಆಚರಣೆ ಏನಿದೆ, ಇದು ಕಥಾರೂಪದಲ್ಲಿ ಈಗ ಏನು NEP ಇದೆ, ನಮ್ಮ bangaloreuniversity BCom 3ನೇ ಸೆಮಿಸ್ಟರ್ನ ಪಠ್ಯವಾಗಿದೆ. ಹಾಗೂ ಈ ಕತೆ ಒಂದು ನೈಜ ಕತೆ ಆಗಿದ್ದು, ಇವುಗಳಲ್ಲಿ ಒಂದಷ್ಟು ಪಾತ್ರವರ್ಗದಿದೆ. ಆ ಪಾತ್ರವರ್ಗಗಳ ಪರಿಚಯವನ್ನ ಮಾಡಿಕೊಡ್ತೇನೆ. ಮೊದಲನೆಯದಾಗಿ ಲಲಿತೆ, ಈ ಒಂದು pulapedi ಕಥೆಯ ನಾಯಕಿ. ಕಣ್ಣ, ಈತ ಪರಯ ಜಾತಿಗೆ ಅಂದ್ರೆ ದಲಿತ ಅಥವಾ ಹಿಂದುಳಿದ ಜಾತಿಗೆ ಸಂಬಂಧಪಟ್ಟಂತಹ ಒಬ್ಬ ತರುಣ, ಈ ಕಥೆಯ ನಾಯಕ. ನಂಬೂದರಿ ರಾಮನ್ ಲಲಿತೆಯ ಗಂಡ. ವಾಸಂತಿ ನಂಬೂದರಿ ರಾಮನ್ ರವರ ಮೊದಲನೇ ಹೆಂಡತಿ. ಲಲಿತೆಯ ಮಾವ, ಲಲಿತೆಯ ತಾಯಿ ಹಾಗೂ ಕಾವೇರಿ ಲಲಿತೆಯ ಸೇವಕಿ. ಇವಿಷ್ಟು ಕೂಡ ಈ pulapedi ಕಥೆಯಲ್ಲಿ ಬರುವಂತಹ ವಿವಿಧ ರೀತಿಯ ಪಾತ್ರಗಳು ಅಂದ್ರೆ ಕ್ಯಾರೆಕ್ಟರ್ಸ್. ಈಗ ಕತೆಗೆ ನಾವು ಹೋಗೋಣ. kerala ಒಂದು ವಿಚಿತ್ರವಾದಂತಹ ಆಚರಣೆಗೆ ಆ ದಿನಗಳಲ್ಲಿ ಅಂದ್ರೆ 5-6 ಶತಮಾನಗಳ ಹಿಂದೆ ಹೆಸರುವಾಸಿಯಾಗಿತ್ತು. ಆ ಒಂದು ಆಚರಣೆ ಏನು ಅಂದ್ರೆ, ಆ kerala ರಾಜ್ಯವನ್ನ ಆಳ್ತಿದ್ದಂತಹ ರಾಜ ವರ್ಷದಲ್ಲಿ ಒಮ್ಮೆ ಅಂದ್ರೆ ಒಂದು 20 ದಿನಗಳ ಕಾಲ ಒಂದು ಆಚರಣೆಯನ್ನ ಮಾಡಿಸ್ತಾರೆ ಆ ಒಂದು ರಾಜ್ಯದಲ್ಲಿ. ಆ ಆಚರಣೆ ಏನು ಅಂದ್ರೆ, ಏನು ಈ ಪರಯ ಸಮುದಾಯಕ್ಕೆ ಸೇರಿದಂತಹ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಅಥವಾ ಯಾರೇ ಆಗಿರ್ಬೋದು, ಅವರಿಗೆ ಮೇಲ್ಜಾತಿ ಅಥವಾ ಮೇಲ್ವರ್ಗಕ್ಕೆ ಸೇರಿದವರ ಕೆರೆ, ಬಾವಿ, ದೇವಸ್ಥಾನ ಅಥವಾ ಯಾವುದೇ ಏನು ಜಾಗಗಳಿಗಾಗ್ಲಿ ಪ್ರವೇಶ ನೀಡಲಾಗುತ್ತೆ. ಈಗ ನಮ್ಮ ಹಳ್ಳಿಗಳಲ್ಲಾಗಿರ್ಬೋದು, ಊರುಗಳಲ್ಲಾಗಿರ್ಬೋದು, ಮೇಲ್ವರ್ಗದ ಜನ ಏನು ಉಪಯೋಗಿಸ್ತಾರೆ ಅಥವಾ ಅವರು ದೇವಾಲಯವನ್ನಾಗಲಿ ಅಥವಾ ಬಾವಿಗಳನ್ನಾಗಲಿ ಅವರು ಉಪಯೋಗಿಸುವಂತ ಜಾಗಗಳಿಗೆ ದಲಿತ ಜಾತಿಯವರಿಗೆ ಅಥವಾ ದಲಿತ ಸಮುದಾಯಕ್ಕೆ ಸೇರಿದಂಥವರಿಗೆ ಪ್ರವೇಶ ಇರೋದಿಲ್ಲ. ಈಗಲೂ ಕೂಡ ಅಂದ್ರೆ ಆಧುನಿಕ ಶತಮಾನದಲ್ಲಿ ಈಗಿನ ಹಳ್ಳಿಗಳಲ್ಲೂ ಕೂಡ ಈ ಒಂದು ರೀತಿಯ ಪರಂಪರೆ ಬೆಳೆದು ಬಂದ್ಬಿಟ್ಟಿದೆ. ಆಕ್ಚುಲಿ ಇದನ್ನ ನಾವು ಪರಂಪರೆ ಅಂತ ಹೇಳಲ್ಲ, ನಿಜಕ್ಕೂ ಕೂಡ ನಮ್ಮ ಸಂವಿಧಾನದಲ್ಲಿ ಇದಕ್ಕೆ ಯಾವುದೇ ರೀತಿಯ ಆಸ್ಪದವನ್ನ ಕೊಡೋದಿಲ್ಲ. ಆದ್ರೂ ಸಹ ದಲಿತ ಸಮುದಾಯವನ್ನ ಬಹಳ ನಿಕೃಷ್ಟವಾಗಿ ಈಗಲೂ ಕಾಣ್ತಾ ಇದ್ದಾರೆ ಎನ್ನುವುದಕ್ಕೆ ಉದಾಹರಣೆ ಇತ್ತೀಚೆಗೆ ನಡೆದಂತಹ ಮಂಡ್ಯದಲ್ಲಿ ದೇವರನ್ನ ದೇವಸ್ಥಾನದಿಂದನೇ ಹೊರಗಡೆ ತಂದ್ಬಿಟ್ಟಿದ್ರು, ದಲಿತ ಸಮುದಾಯದವರು ದೇವಸ್ಥಾನಕ್ಕೆ ಬಂದ್ರು ಅಂತ. ಇದೊಂದು ನೈಜ ಘಟನೆನ ಉದಾಹರಣೆ ಕೊಡ್ಬೋದು.
ಈಗ ಕತೆಗೆ ಬರೋದಾದ್ರೆ, ಈ ಒಂದು ರಾಜನ ಆಜ್ಞೆಯಂತೆ ದಲಿತ ಸಮುದಾಯಕ್ಕೆ ಸೇರಿದವರು ಮೇಲ್ವರ್ಗದವರ ದೇವಸ್ಥಾನಗಳಿಗೆ ಹಾಗೂ ಬಾವಿಗಳಿಗೆ ಎಲ್ಲಿ ಬೇಕಾದರೂ ಓಡಾಡುವಂತಹ ಆಜ್ಞೆ ಇತ್ತು. ಆದ್ರೆ ಅದು ವರ್ಷದಲ್ಲಿ ಕೇವಲ 20 ದಿನಗಳ ಕಾಲ ಮಾತ್ರ. ಆ 20 ದಿನಗಳಲ್ಲಿ ಮೊದಲನೇ ದಿನ ಏನು ಈ ಆಜ್ಞೆ, ರಾಜನ ಆಜ್ಞೆ ಹೊರಡಿಸೋದಕ್ಕೆ ಅಂತ ಹೇಳಿ ಡಂಗೂರವನ್ನ ಇಡೀ ಊರಿನಲ್ಲಿ ಬಾರಿಸ್ತಾ ಇದ್ರು. ಈ ರೀತಿ ಇವತ್ತಿಂದ ಈ ಒಂದು pulapedi ಆಚರಣೆ 20 ದಿನಗಳ ಕಾಲ ಚಾಲ್ತಿಯಲ್ಲಿರುತ್ತೆ. ಮೇಲ್ವರ್ಗದ ಜಾತಿಯ ಹೆಣ್ಣು ಮಕ್ಕಳು ರೋಡಲ್ಲಿ ಓಡಾಡೋ ಹಾಗಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಒಂದು ರೀತಿಯ ಬೇರೆ ರೀತಿಯ ಒಂದು ಮಾರ್ಗ ಬರುತ್ತೆ. ಏನು ಅಂತಂದ್ರೆ, ಕೇವಲ ಆ ಪರೆಯ ಜಾತಿ ಅಥವಾ ಈ ದಲಿತ ಸಮುದಾಯಕ್ಕೆ ಸೇರಿದವರು ಓಡಾಡೋದು ಮಾತ್ರ ಅಲ್ಲ, ಊರಿಗೆ ಬರೋದು ಮಾತ್ರ ಅಲ್ಲ, ಬಂದಂತ ಸಂದರ್ಭದಲ್ಲಿ ದಲಿತ ವರ್ಗಕ್ಕೆ ಸೇರಿದಂತಹ ಯುವಕರು, ಗಂಡಸರು ಮೇಲ್ವರ್ಗ ಜಾತಿಗೆ ಸೇರಿದಂತ ಹೆಣ್ಣು ಮಕ್ಕಳನ್ನ ಮುಟ್ಟಿ ಅವರ ಕೈ ಹಿಡಿದು pulapedi ಅಂತ ಹೇಳಿ ಅವರು ಉಚ್ಚಾರಣೆ ಮಾಡಿದ ಕ್ಷಣ ಆಕೆ ಏನು ಮದುವೆ ಆಗದೆ ಇರುವಂತ ಕನ್ಯೆ ಆಗಿದ್ರೆ ಆ ಒಂದು ತರುಣನ ಕೈ ಹಿಡಿಬೇಕಾಗತ್ತೆ, ಅಂದ್ರೆ ಮದುವೆ ಮಾಡ್ಕೊಳ್ಬೇಕಾಗತ್ತೆ. ಅಥವಾ ಮದುವೆ ಆಗಿರೋ ಹೆಣ್ಣು ಮಗಳಾದ್ರೂ ಕೂಡ ಅವಳ ಗಂಡನನ್ನ ಬಿಟ್ಟು ಅವನ ಜೊತೆ ಹೋಗ್ಬೇಕಾಗತ್ತೆ. ಈ ರೀತಿಯಾದಂತ ರಾಜನ ಆಜ್ಞೆ ಅಥವಾ ಈ ರೀತಿಯಾದಂತ ಒಂದು ಆಚರಣೆ ಆ ಒಂದು ರಾಜ್ಯದಲ್ಲಿ ಇತ್ತು. ಆದ್ರೆ ಇದು ನಿಜಕ್ಕೆ ಯಾವ ರೀತಿ ಅಲ್ಲಿ ತೊಂದರೆಯನ್ನ ಆಯ್ತು ಅನ್ನೋದಕ್ಕೆ ನಮ್ಮ ಲಲಿತೆ, ಏನು ಈ ಒಂದು pulapedi ಪಾತ್ರಧಾರಿಯಾದಂತ ಲಲಿತೆ ಸಾಕ್ಷಿ ಆಗ್ತಾರೆ ಈ ಕತೆಗೆ. ಒಮ್ಮೆ ಈ ರೀತಿಯಾದಂತಹ ಒಂದು ಆಜ್ಞೆಯನ್ನ ರಾಜ ಹೊರಡಿಸಿರ್ತಾನೆ. ಆದ್ರೆ ಈ ಒಂದು ಕಥೆಯ ಪಾತ್ರಧಾರಿಗೆ ಆಗಿರುವಂತಹ ಲಲಿತೆಗೆ ಇದ್ಯಾವುದರ ಅರಿವು ಇರೋದಿಲ್ಲ. ಆಕೆ ನಾಯರ್ ಸಮುದಾಯಕ್ಕೆ ಸೇರಿದಂತಹ ಹೆಣ್ಣು ಮಗಳು, ನಂಬೂದರಿ ಸಮುದಾಯದ ಗಂಡನ್ನ ಮದುವೆ ಆಗಿ ಬಂದಿರ್ತಾಳೆ. ಅದು ಕೂಡ ಎರಡನೇ ಮದುವೆಯಾಗಿರ್ತಾಳೆ. ಆಕೆಗದು ಮೊದಲನೇ ಮದುವೆ, ಆತನಿಗೆ ಅಂದ್ರೆ ನಂಬೂದರಿ ರಾಮನ್ಗೆ ಎರಡನೇ ಮದುವೆ ಆಗಿರುತ್ತೆ. ಆದರೆ ಆಕೆ ಆಗ 3 ತಿಂಗಳ ಗರ್ಭಿಣಿ ಆಗಿರ್ತಾರೆ. ನಂಬೂದರಿ ಮನೆತನದಲ್ಲಿ ಗಂಡು ಮಗುವನ್ನ ಹೆತ್ತು ಕೊಡೋದು, ಸಂತಾನವನ್ನು ಕೊಡೋದು ಬಹಳ ಮುಖ್ಯವಾಗಿರುತ್ತೆ. ಗಂಡು ಮಗುವನ್ನ ಹೆತ್ತು ಕೊಟ್ಟಾಗ ಆಕೆಗೆ ಅಲ್ಲಿ ಪ್ರಾಮುಖ್ಯತೆ, ಪ್ರಾತಿನಿಧ್ಯ ಸಿಗುತ್ತೆ. ಸೊ ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಆಗ ಆಕೆ ಏನು ಲಲಿತೆ ಇರ್ತಾಳೆ, ಅವಳು 3 ತಿಂಗಳ ಗರ್ಭಿಣಿಯಾಗಿರ್ತಾಳೆ. ಹಾಗೆ ಈ ಒಂದು ಡಂಗೂರದ ವಿಷಯ ಆಕೆಗೆ ಇನ್ನೂ ತಿಳಿದಿರೋದಿಲ್ಲ. ಆಕೆ ತನ್ನ ತಾಯಿಯ ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಹೇಳಿ ಅಂದ್ಕೊಂಡು ತನ್ನ ತಾಯಿಯನ್ನ ಕರೀತಾಳೆ. ಆದ್ರೆ ಆಕೆಯ ತಾಯಿ ಮನೆಯಲ್ಲಿ ಮಲಗಿದ್ದ ಕಾರಣ ಅಮ್ಮ ಎದ್ದೇಳೋಷ್ಟ್ರಲ್ಲಿ ತಾನು ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನ ಮಾಡಿ ಬರಬೇಕು ಅಂತ ಹೇಳಿ ದೇವರಿಗೆ ಪೂಜೆಗಾಗಿ ಬೇಕಾದಂತಹ ಹಣ್ಣು, ಕಾಯಿ, ಹೂಗಳನ್ನ ಇರಿಸಿಕೊಂಡು ಆಕೆ ದೇವಾಲಯಕ್ಕೆ ಹೊರಡ್ತಾಳೆ. ಆಕೆ ಮನೆಯಿಂದ ಹೊರಟು ದೇವಾಲಯಕ್ಕೆ ಹೊರಡುವಂತ ದಾರಿ ಮಾರ್ಗ ಮಧ್ಯದಲ್ಲಿ ಆಕೆಯನ್ನ ಯಾರೋ ಒಬ್ಬ ಯುವಕ ದೃಢಕಾಯದ ಯುವಕ ಹಿಂಬಾಲಿಸುವಂತೆ ಗೋಚರವಾಗುತ್ತೆ. ಆಕೆ ತಿರುಗಿ ನೋಡ್ತಾಳೆ, ಯಾರೋ ಈಕೆಯನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾನೆ, ಈಕೆ ಹಿಂದನೇ ಬರ್ತಾ ಇದ್ದಾನೆ, ಆ ರೀತಿ ಭಾಸವಾಗುತ್ತೆ. ಆದರೆ ಆಕೆ ದೊಡ್ಡ ಹೆಜ್ಜೆನಲ್ಲಿ ಹೋಗ್ತಾಳೆ ದೇವಾಲಯಕ್ಕೆ. ಇದು ಯಾವುದರ ಬಗ್ಗೆ ಆಕೆ ಗಮನ ಕೊಡೋದಿಲ್ಲ. ದೇವಸ್ಥಾನಕ್ಕೆ ಹೋದ ನಂತರ ದೇವರ ಮುಂದೆ ನಿಂತು ಆಕೆ ದೀನಳಾಗಿ ಬೇಡ್ಕೊಳ್ತಾಳೆ, ತನಗೆ ಆರೋಗ್ಯವಂತ ಗಂಡು ಮಗುವನ್ನ ಕರುಣಿಸು ದೇವಿ ಅಂತ ಹೇಳಿ ಬೇಡ್ಕೊಳ್ತಾಳೆ. ಪೂಜೆಯನ್ನ ಮಾಡಿಸ್ತಾಳೆ. ನಂತರ ಪೂಜೆ ಮುಗಿದ ಕೂಡಲೇ ಆಕೆ ದೇವಸ್ಥಾನದಲ್ಲಿ ಒಮ್ಮೆ ಕುಳಿತು ಮನೆ ಕಡೆಗೆ ವಾಪಸ್ ಬರ್ತಾ ಇರ್ತಾಳೆ. ದೇವಾಲಯ ಬಿಟ್ಟು ಆಕೆ ಒಂದು ಅರ್ಧ ಪರ್ಲಾಂಗ್ ನಡೆದಿದ್ದೇ ಆಕೆಯ ಎದುರು ತಟ್ಟೆಂದು ಆ ದೃಢಕಾಯದ ಯುವಕನಾದ ಪರೆಯ ಜಾತಿಯ ಹುಡುಗ ಕಣ್ಣ ಅವಳ ಮುಂದೆ ಪ್ರತ್ಯಕ್ಷನಾಗಿ ಇದ್ದಕ್ಕಿದ್ದಂತೆ ಅವಳನ್ನ ಮುಟ್ಟಿ pulapedi pulapedi ಎಂದು ಉಚ್ಚಾರಣೆ ಮಾಡಿಯೇ ಬಿಡ್ತಾನೆ. ಆಕೆಗೆ ಗಾಬರಿಯಾಗುತ್ತೆ. ಒಬ್ಬ ಪರೆಯ ಜಾತಿಯ ಯುವಕ ತನ್ನನ್ನ ಮುಟ್ಟಿ ಮೈಲಿಗೆ ಮಾಡ್ಬಿಟ್ಟ, ಹಾಗೂ ಆತ pulapedi ಅಂತ ಹೇಳಿ ಕರಿತಿದ್ದಾರೆ, ಇದೇನಾಗ್ತಾ ಇದೆ ಅಂತ ಹೇಳಿ ಆಕೆ ಅವಕ್ಕಾಗ್ತಾಳೆ, ಗಾಬರಿ ಆಗ್ತಾಳೆ. ಅದೇ ಕ್ಷಣಕ್ಕೆ ಅಲ್ಲಿದ್ದಂತ ಅಕ್ಕಪಕ್ಕ ನೆರೆದಿದ್ದವರಂತೆ ಎಲ್ರು ಕೂಡ ಅಲ್ಲಿಗೆ ಬರ್ತಾರೆ. ಬಂದು ಓ ಇದೇನಾಯ್ತು ಅಂತ ಹೇಳಿ ಗಾಬರಿಯಿಂದ ನೋಡ್ತಾರೆ. ಆಕೆ ತನ್ನ ಕೈಯಲ್ಲಿದ್ದಂತಹ ಹರಿವಾಣದಲ್ಲಿದ್ದ ಪೂಜಾ ಸಾಮಗ್ರಿಗಳನ್ನ ಕೆಳಗಡೆ ಹಾಕಿ ಮನೆ ಕಡೆ ಓಡಿ ಹೋಗ್ತಾಳೆ. ಆಕೆಯನ್ನೇ ಹಿಂಬಾಲಿಸಿ ಬಂದಂತಹ ಪರೆಯ ಜಾತಿಯ ಕಣ್ಣ ಆಕೆಯ ಮನೆ ಬಳಿ ಹೋಗ್ತಾಳೆ. ಮನೆಯ ಹಜಾರದಲ್ಲಿ ಈ ಒಂದು ಲಲಿತೆಯ ಮಾವನವರು ಕುಳಿತಿರ್ತಾರೆ. ಆಕೆ ಗಾಬರಿಯಿಂದ ಬಂದದ್ದನ್ನ ಕಂಡಂತಹ ಆತ ಮಾವ ಹೇಳ್ತಾರೆ, ಏನಾಯ್ತಮ್ಮ, ಯಾಕೆ ಇಷ್ಟು ಗಾಬರಿಯಿಂದ ಬರ್ತಿದ್ಯಾ ಅಂತ ಹೇಳಿ ಕೇಳ್ತಾರೆ. ಆಗ ಆಕೆ ತನ್ನ ಹಿಂದೆಯೇ ಬರ್ತಿದ್ದಂತಹ ಕಣ್ಣನ ಕಡೆ ಕೈ ಮಾಡಿ ತೋರಿಸಿ ಗಾಬರಿಯಿಂದ ಮಾತನಾಡೋದಕ್ಕೆ ಪ್ರಯತ್ನ ಪಡ್ತಾಳೆ. ಆಗ ಕಣ್ಣ ಮುಂದೆ ಬಂದು, ಸ್ವಾಮಿ, ನಾನು ನಿಮ್ಮ ಹೆಣ್ಣು ಮಗಳನ್ನ ಮುಟ್ಟಿದ್ದೇನೆ, ಆಕೆಯನ್ನ ಮುಟ್ಟಿ ನಾನು pulapedi ಅಂತ ಹೇಳಿ ಹೇಳಿದ್ದೇನೆ, ಈಗ ಆಕೆ ನನ್ನವಳು, ನೀವು ನ್ಯಾಯಬದ್ಧವಾಗಿ ಆಕೆಯನ್ನ ನನ್ನ ಜೊತೆ ಕಳಿಸಿಕೊಡ್ಬೇಕು. ರಾಜನ ಡಂಗೂರದ ವಿಷಯ ನಿಮಗೆ ಗೊತ್ತಿದೆ ಅಲ್ವಾ? ಇಂದಿನಿಂದ 20 ದಿನಗಳ ಕಾಲ ನಮ್ಮ ಆಡಳಿತ, ಅಂದ್ರೆ ನಾವು ದಲಿತರು ಊರಿನೊಳಗೆ ಬಂದು ನಮಗೆ ಇಷ್ಟವಾದಂತಹ ಹೆಣ್ಣನ್ನ ಮುಟ್ಟಿ ನಾವು ಆಕೆಯನ್ನ ಮದುವೆ ಆಗುವಂತ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಹೇಳಿದಾಗ ನಿಜಕ್ಕೂ ಕೂಡ ಲಲಿತೆ ದಂಗಾಗಿ ಹೋಗ್ತಾಳೆ. ಅವಳಿಗೆ ಭಯ, ಗಾಬರಿ, ನಿಂತ ನೆಲ ಕುಸಿದು ಹೋಗುತ್ತೆ. ಏನಿದು ನನ್ನ ಜೀವನದಲ್ಲಿ ಈಗಾಗ್ತಾ ಇದೆ, ಇದ್ಯಾವ ಪದ್ಧತಿ, ನನಗೆ ಗೊತ್ತೇ ಇಲ್ವಲ್ಲ ಅಂತ ಹೇಳಿ ಅವಳು ಗಾಬರಿ ಆಗ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಮಾವ, ಓ, ಇದು ತಾನೇ ಮಾಡಿದ ತಪ್ಪು, ಈ ರೀತಿ ರಾಜನ ಆಜ್ಞೆಯನ್ನ ನಾನು ಮನೆಯಲ್ಲಿ ಹೇಳಲಿಲ್ಲ, ಲಲಿತೆಗೂ ಕೂಡ ಹೇಳಲಿಲ್ವಲ್ಲ ಅಂತ ಹೇಳಿ ಆತ ಮರುಗ್ತಾರೆ. ಆದ್ರೆ ಈಗ ರಾಜನ ಆಜ್ಞೆಯನ್ನ ಮೀರುವಂತಿಲ್ಲ. ಹಾಗಂತ ಹೇಳಿ ಲಲಿತೆ 3 ತಿಂಗಳ ಬಸುರಿ, ಆಕೆಯನ್ನ ಅವನ ಜೊತೆ ಕಳಿಸುವ ಹಾಗೂ ಇಲ್ಲ. ಇವೆಲ್ಲವನ್ನ ಯೋಚನೆ ಮಾಡಿದಂತಹ ಲಲಿತೆಯ ಮಾವ ಕಣ್ಣನನ್ನ ಕುರಿತು, ಅಂದ್ರೆ ಪರೆಯ ಜಾತಿಯ ಹುಡುಗನನ್ನ ಕುರಿತು ಹೀಗೆ ಹೇಳ್ತಾರೆ. ಕಣ್ಣ, ಲಲಿತೆ ಈಗ 3 ತಿಂಗಳ ಗರ್ಭಿಣಿ. ಆಕೆ ಮಗುವನ್ನ ಹೆರುವ ತನಕ, ಅಂದ್ರೆ ನವಮಾಸಗಳು ತುಂಬಿ ಆಕೆಗೆ ಮಗು ಹುಟ್ಟುವ ತನಕ ಆಕೆ ನಮ್ಮ ಮನೆಯಲ್ಲೇ ಇರಬೇಕು. ಮನೆಯಲ್ಲಿ ಅಂದ್ರೆ ನಾವು ಮನೆಯ ಮುಂದೆ ಒಂದು ಗುಡಿಸಲನ್ನ ಕಟ್ಕೊಳ್ತೇವೆ. ಯಾಕಂದ್ರೆ ಆಕೆ ಇವಾಗ ಮೈಲಿಗೆ ಆಗಿದ್ದಾಳೆ. ಲಲಿತೆಯನ್ನ ಪರೆಯ ಜಾತಿಯ ಹುಡುಗ ಮುಟ್ಟಿ ಆಕೆ ಮೈಲಿಗೆ ಆಗಿದ್ದಾಳೆ. ಆಕೆಯನ್ನ ಮನೇಲಿ ಇಟ್ಕೊಳ್ಳುವಂತಿಲ್ಲ. ಅವಳನ್ನ ಮನೆ ಬಳಿಯೇ ಇಟ್ಟುಕೊಂಡು ನಾವು ಅವಳನ್ನ ನೋಡ್ಕೊಂಡು ಅವಳಿಗೆ ಗಂಡು ಮಗು ಸಂತಾನವಾದಲ್ಲಿ, ಅಂದ್ರೆ ಗಂಡು ಸಂತಾನವಾದಲ್ಲಿ ಆಕೆಯನ್ನ ಶುದ್ಧೀಕರಣಗೊಳಿಸಿ ಆಕೆಯನ್ನು ಮತ್ತು ಮಗುವನ್ನು ಮನೆಯನ್ನು ತುಂಬಿಸ್ಕೊಳ್ತೀವಿ. ಆಕೆಯ ನಾನು ಹೆಣ್ಣು ಮಗುನ ಹಡದಲ್ಲಿ, ಅಂದ್ರೆ ಆಕೆಗೆ ಏನಾದ್ರೂ ಹೆಣ್ಣು ಮಗು ಆದ್ರೆ ಆಕೆಯನ್ನು ಮತ್ತು ಮಗುವನ್ನು ನಿನ್ನ ಜೊತೆಗೆ ಕಳಿಸ್ಕೊಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಇದು ಆ ರಾಜ್ಯದಲ್ಲಿ ಪಾಲಿಸ್ತಿದ್ದಂತ ಒಂದು ಆಚರಣೆ. ರಾಜನು ಈ ಒಂದು ಆಜ್ಞೆಯನ್ನ ಮಾಡಿರ್ತಾನೆ. ಇದಕ್ಕೆ ಒಪ್ಪಿಕೊಂಡಂತ ಕಣ್ಣ ತಾನು ಕೂಡ ಆ ಲಲಿತೆಯನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಅಲ್ಲಿಂದ ಹೊರಡ್ತಾನೆ. ಇವೆಲ್ಲವನ್ನು ಕೇಳಿಸ್ಕೊಂಡು ಲಲಿತೆಗೆ ಒಂದು ರೀತಿಯ ದುಃಖ, ಏನು ಜೀವನದಲ್ಲಿ ಹೀಗಾಗ್ತಿದೆ ಅಂತ ಹೇಳಿ ಅವಳ ಮೇಲೆ ಅವಳಿಗೆ ಕೋಪ ಬಂತು. ಆದರೆ ಮಾವನವರು ಆಕೆಗೆ ಮನೆಯ ಸ್ವಲ್ಪ ದೂರದಲ್ಲಿ ಒಂದು ಗುಡಿಸಲನ್ನ ಕಟ್ಟಿಸಿ ಆಕೆಯ ಜೊತೆಗೆ ಕಾವೇರಿ ಎನ್ನುವಂತಹ ಸೇವಕಿಯನ್ನ ಕೊಟ್ಟು ಕಾವೇರಿಯು ಈ ಲಲಿತೆಯ ಶುಶ್ರೂಷೆ ಮಾಡಬೇಕು ಅಂತ ಹೇಳಿ ಬಿಟ್ಟಿರ್ತಾರೆ. ಹೀಗೆ ಅವರು ಕಾವೇರಿ ಮತ್ತು ಏನು ಲಲಿತೆ ಇರ್ತಾರೆ, ಗುಡಿಸಿನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇತ್ತ ಲಲಿತೆಗೆ ನಂಬೂದರಿ ರಾಮನ್ರವನ್ನ ನೋಡುವ ಬಯಕೆ. ಈ ಒಂದು ಸ್ಥಿತಿಯಲ್ಲಿ ಆಕೆ ಏನ್ ಗರ್ಭಿಣಿ ಆಗಿರ್ತಾಳೆ, ಈ ಒಂದು ಸ್ಥಿತಿಯಲ್ಲಿ ತನ್ನ ಗಂಡನ ಜೊತೆ ಇರಬೇಕು, ಅವರ ಲಾಲನೆ ಪಾಲನೆಯಲ್ಲಿ ಇವ್ರು ಇರಬೇಕು ಶುಶ್ರೂಷೆಯಲ್ಲಿ ಅಂತ ಹೇಳಿ ಬಯಸ್ತಾರೆ. ಆದ್ರೆ ಅದು ಸಾಧ್ಯವಾಗಲ್ಲ. ನಂಬೂದರಿ ರಾಮನ್ ಒಂದು ದಿನವೂ ಕೂಡ ಆಕೆಯನ್ನ ಬಂದು ಮಾತನಾಡ್ಲಿಲ್ಲ, ಆಕೆಯ ಯೋಗಕ್ಷೇಮವನ್ನ ವಿಚಾರಿಸ್ಲಿಲ್ಲ. ಇದು ಲಲಿತೆಯ ಮನಸ್ಸನ್ನ ತುಂಬಾ ಕಾಡುತ್ತೆ. ಆದ್ರೆ ಅವ್ರಿಗೆ ಗೊತ್ತಾಗುತ್ತೆ ಇದೆಲ್ಲ ಆಚರಣೆ, ಈ ಒಂದು ಆಚರಣೆಯ ನೆಪದಲ್ಲಿ ಅವರನ್ನ ಕಟ್ ಹಾಕಿದ್ದಾರೆ ಅಂತ ಹೇಳಿ ಆಕೆ ತನಗೆ ತಾನೇ ಸಮಾಧಾನವನ್ನ ಪಡಿಸ್ಕೊಳ್ತಾಳೆ. ತಾದ ನಂತರ ಪರೆಯ ಜಾತಿಯ ಕಣ್ಣ ಈ ಲಲಿತೆಯನ್ನ ಮೆಚ್ಚಿಸೋದಕ್ಕಾಗಿ ಕಾಡಿನಿಂದ ಜೇನನ್ನ ತಗೊಂಡ್ ಬರೋದು, ಕಾಡು ಹಣ್ಣುಗಳನ್ನ ತರೋದು, ಹಲಸು, ಮಾವು ಈ ರೀತಿ ವಿಧ ವಿಧವಾದ ಹಣ್ಣುಗಳನ್ನು ಆಕೆಗೆ ತಂದು ಕೊಡ್ತಿರ್ತಾನೆ ಬಸರಿಯ ಬಯಕೆಯನ್ನ ಈಡೇರಿಸ್ಲಿಕ್ಕೆ. ಆದ್ರೆ ಇದಾವುದನ್ನು ಕಣ್ಣೆತ್ತಿ ನೋಡದ ಲಲಿತೆಯ ಮನಸ್ಸಿನ ತುಂಬಾ ನಂಬೂದರಿ ರಾಮನ್ ಅಂದ್ರೆ ಆಕೆಯ ಗಂಡನೇ ತುಂಬಿಕೊಂಡಿರ್ತಾನೆ. ಆಕೆಯ ಮನಸ್ಸಿನಲ್ಲಿರೋದು ಒಂದೇ, ತನಗೆ ಗಂಡು ಸಂತಾನವಾಗಬೇಕು, ತನ್ನ ಮನೆಗೆ ತನ್ನ ಗಂಡನ ಮನೆಗೆ ತಾನು ಹೋಗಿಬಿಡ್ಬೇಕು ಅನ್ನೋದು ಆಕೆಗೆ ಇದ್ದದ್ದು ಒಂದೇ ಧ್ಯಾನ, ಆ ದೇವರಲ್ಲಿ ಒಂದೇ ಒಂದು ಆಲಾಪನೆ. ಆದ್ರೆ ಇತ್ತ ಕಣ್ಣ ಆಕೆಯನ್ನ ಮನಸ್ಸಾರೆ ಪ್ರೀತಿ ಮಾಡ್ತಿರ್ತಾನೆ. ಅವನು ಆಕೆಗೋಸ್ಕರ ಎಲ್ಲವನ್ನ ತಂದು ಕೊಡ್ತಿರ್ತಾನೆ. ಅದಾವುದನ್ನು ಸ್ವೀಕರಿಸಿದ ಲಲಿತೆ ಧ್ಯಾನ ಸಕ್ತಳಾಗಿ ತನಗೆ ಗಂಡು ಮಗು ಆಗಬೇಕು, ನಾನು ನಂಬೂದರಿಯವನ್ನ ಸೇರ್ಬೇಕು ಅನ್ನೋ ಬಯಕೆನಲ್ಲಿ ಇರ್ತಾಳೆ. ಹೀಗಿರುವಾಗ ಹೇಗಾದರೂ ಮಾಡಿ ನಂಬೂದರಿ ರಾಮನ್ರವ್ರನ್ನ ನೋಡ್ಬೇಕು ಅಂತ ಹೇಳಿ ಲಲಿತೆ ಕಾಯ್ತಾ ಇರ್ತಾಳೆ. ಆದ್ರೆ ಅವರು ಅವಳ ಗುಡಿಸಲಿಗೆ ಬರೋದೇ ಇಲ್ಲ. ಅವರನ್ನ ನೋಡ್ಬೇಕು, ಅವ್ರನ್ನ ಮಾತನಾಡ್ಬೇಕು ಅಂತ ಹಂಬಲದಲ್ಲಿ ಹೇಗೋ ಅವರು ನಿತ್ಯ ಸಂಧ್ಯಾ ವಂದನೆಗೆ ನದಿ ಬಳಿ ಬರ್ತಾರೆ ಅಂತ ಹೇಳಿ ಈಕೆ ಅವರು ಬರುವ ಸ್ವಲ್ಪ ಕಾಲ ಮುನ್ನವೇ ನದಿಯ ಬಳಿ ಒಂದು ಮರದ ಬಳಿ ಹೋಗಿ ನಿಂತಿರ್ತಾಳೆ. ನಂಬೂದರಿ ರಾಮನ್ ಆ ಒಂದು ನದಿಯ ಬಳಿ ಬರ್ತಾರೆ, ಏನು ಸಂಧ್ಯಾ ವಂದನೆಗಾಗಿ. ಅವರು ಬಂದಂತ ಸಂದರ್ಭದಲ್ಲಿ ದೂರದಲ್ಲೇ ಆಕೆ ಏನು ಲಲಿತೆ ನಿಂತಿರುವುದು ಕಾಣುತ್ತೆ ಅವರ ಕಣ್ಣಿಗೆ. ಆದ್ರೂ ಕೂಡ ಅವರು ನೋಡಿಯೂ ನೋಡದವರಂತೆ ನದಿ ಬಳಿ ಹೋಗ್ತಾ ಇರ್ತಾರೆ. ಅಲ್ಲೇ ಪಕ್ಕದಲ್ಲಿ ಒಬ್ಬ ಮಾವುತ ಆನೆಗೆ ಸ್ನಾನ ಮಾಡಿಸ್ತಾ ಇರ್ತಾರೆ. ಆನೆ ತುಂಬಾ ಪುಂಡಾನೆ ಆಗಿರುತ್ತೆ, ತುಂಟಾಟ ಮಾಡ್ತಾ ಇರುತ್ತೆ. ಹಾಗೂ ಅದು ಒಂದಷ್ಟು ಮದವೇರಿದ ಆನೆ ಆಗಿ ಅತ್ತ ಇತ್ತ ಓಡಲು ಪ್ರಾರಂಭಿಸುತ್ತೆ. ಅದು ಮರದ ಬಳಿ ನಿಂತಿದ್ದಂತಹ ಲಲಿತೆಯ ಬಳಿ ಬರ್ತಾ ಇರುತ್ತೆ. ಇದನ್ನ ಕಂಡಂತಹ ಏನು ಅವರ ಗಂಡ ಇದ್ದಾರೆ ನಮ್ಮ ನಂಬೂದರಿ ರಾಮನ್, ಅವರು ತಮ್ಮನ್ನು ತಾವು ರಕ್ಷಿಸ್ಕೊಳ್ಳೋದಕ್ಕೆ ಓಡಿ ಹೋಗಿ ಮರದ ಮೇಲೆ ಕುಳಿತು ಬಿಡ್ತಾರೆ. ಆದ್ರೆ ಇಲ್ಲಿ ಲಲಿತೆ ತನ್ನನ್ನ ಅವರು ಕಾಪಾಡ್ತಾರೆ, ತನ್ನನ್ನ ಅವರು ಕೈ ಬಿಡಲ್ಲ ಅಂತ ಹೇಳಿ ಮರದ ಮೇಲಿದ್ದ ನಂಬೂದರಿ ರಾಮನ್ ಕಡೆಗೆ ಕೈಯನ್ನ ತೋರಿಸ್ತಾರೆ, ತನ್ನನ್ನು ಕೂಡ ಮೇಲೆ ಕರ್ಕೊಳ್ಳಿ ಅಂತ. ಆದ್ರೆ ಮೈಲಿಗೆ ಆದಂತ ಲಲಿತೆಯನ್ನ ಮುಟ್ಟಲು ಕೂಡ ಅಸಹ್ಯ ಪಟ್ಕೊಳ್ತಾರೆ ನಂಬೂದರಿ ರಾಮನ್ರವರು. ಆಕೆಯನ್ನ ಕಾಪಾಡುವಂತಹ, ರಕ್ಷಿಸುವಂತಹ ಯಾವೊಂದು ಕೆಲಸವನ್ನು ಮಾಡಲ್ಲ, ಕೈ ಚೆಲ್ಲಿ ಮರದ ಮೇಲೆ ಕುಳಿತು ಬಿಡ್ತಾರೆ. ಇತ್ತ ಆನೆ ಮರದ ಬಳಿ ಇದ್ದ ಲಲಿತೆಯ ಬಳಿ ಬರ್ತಾ ಇರುತ್ತೆ. ಇದನ್ನ ಗಮನಿಸಿದಂತಹ ಕಣ್ಣ ಓಡಿ ಬಂದು ತಾನು ಉಟ್ಟಿದ್ದ ಕೆಂಪು ಬಣ್ಣದ ವಸ್ತ್ರವನ್ನ ತೆಗೆದು ಆನೆಯ ಬಳಿ ತೋರಿಸುತ್ತಾರೆ. ಆನೆ ತನ್ನ ಗಮನವನ್ನ ಆ ಒಂದು ವಸ್ತ್ರವನ್ನ ತೋರಿಸಿದ ಪರೆಯನಾದ ಕಣ್ಣನ ಕಡೆಗೆ ಹೋಗಿ ಕಣ್ಣನ ಜೊತೆಗೆ ಕಣ್ಣನಿಗೆ ಕಾಲಿನಿಂದ ಏಟು ಮಾಡೋದಕ್ಕೆ, ಒದೆಯೋದಕ್ಕೆ ಅಥವಾ ಎದೆಯ ಮೇಲೆ ಕಾಲಿಟ್ಟು ಅದರ ಜೊತೆ ಹೋರಾಟ, ಆನೆಯ ಜೊತೆ ಕಣ್ಣ ಹೋರಾಟವನ್ನ ಮಾಡ್ತಿರ್ತಾನೆ.
ಆಕೆ ಆ ಆನೆ ಬರುವ ವೇಗವನ್ನ ಕಂಡು ಅಲ್ಲಿ ಲಲಿತೆ ಕುಸಿದು ಬಿದ್ದಿರ್ತಾಳೆ, ಜ್ಞಾನವನ್ನ ಕಳೆದುಕೊಂಡಿರ್ತಾಳೆ. ಆಕೆಯನ್ನ ಕಾವೇರಿ ಬಂದು ಗುಡಿಸಲಿಗೆ ಕರೆದುಕೊಂಡು ಹೋಗ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಲಲಿತೆಗೆ ಆಕೆಗೆ ಜ್ಞಾನ ಬರುತ್ತೆ. ಆಕೆ ಕಣ್ಣು ಬಿಡ್ತಾಳೆ. ಕಣ್ಣು ಬಿಟ್ಟು ಏನಾಯ್ತು ಅನ್ನುವಷ್ಟರಲ್ಲಿ ಕಾವೇರಿ ನಡೆದಂಥದ್ದೆಲ್ಲವನ್ನ ಹೇಳ್ತಾಳೆ. ನಂಬೂದರಿಯವರು ಮರವನ್ನೇರಿ ಕುಳಿತು ಆಕೆ ರಕ್ಷಣೆಗೆ ಬಂದಿರಲ್ಲ, ಅದು ಲಲಿತೆಯ ಗಮನಕ್ಕಾಗ್ಲೇ ಬಂದಿರುತ್ತೆ. ಅದರ ಜೊತೆಗೆ ಅಲ್ಲಿಗೆ ಪರಯ ಕಣ್ಣ ಬಂದು ವಸ್ತ್ರವನ್ನ ತೋರಿಸಿ ಆನೆಯ ಜೊತೆಗೆ ಹೋರಾಟ ಮಾಡಿ ಹಾಗೂ ಆನೆ ಅವನ ಎದೆಗೆ ಘಾಸಿ ಮಾಡಿ ಆತನ ಎದೆಯ ಮೂಳೆ ಮುರಿದಿರೋದಾಗಿ ಕಾವೇರಿ ಹೇಳಿದಾಗ ನಿಜಕ್ಕೂ ಕೂಡ ಕಣ್ಣನ ಮೇಲೆ ಆಕೆಗೆ ಒಂದು ರೀತಿಯ ಧನ್ಯತಾ ಭಾವ, ತನ್ನ ಜೀವವನ್ನ ಪಣಕ್ಕಿಟ್ಟು ತನ್ನ ಜೀವವನ್ನ ಅಂದ್ರೆ ಲಲಿತೆಯ ಜೀವವನ್ನ ಕಾಪಾಡಿದ್ನಲ್ಲ ಅನ್ನೋ ಒಂದು ಕೃತಜ್ಞತಾ ಭಾವ ಹುಟ್ಟಿಕೊಳ್ಳುತ್ತೆ. ಹಾಗೆ ತನ್ನ ಗಂಡ ಹೆಂಡತಿ ಹಾಗೂ ತಾನೇ ಜನ್ಮ ಕೊಟ್ಟಂತಹ ಮಗು ಹೊಟ್ಟೆನಲ್ಲಿ ಇದೆ, ಆದ್ರೂ ಕೂಡ ಆ ಎರಡು ಜೀವಗಳನ್ನ ಕಾಪಾಡದೆ ತಾನು ಈ ರೀತಿ ಮೈಲಿಗೆ ಆಗಿದ್ದೀನಿ, ಅವಳನ್ನ ಮುಟ್ಟಬಾರದು ಅಂತ ಹೇಳಿ ಅವರು ಮುಟ್ಟಲಿಲ್ಲ. ಅಂದ್ರೆ ಲಲಿತೆ ಮೈಲಿಗೆ ಆಗಿದ್ದಾಳೆ, ಅವಳನ್ನ ಮುಟ್ಟಬಾರದು ಅಂತ ಹೇಳಿ ಆಗ್ಲೂ ಕೂಡ ಅವರ ಕಟ್ಟ ಆಚರಣೆಗಳನ್ನ ನಂಬ್ಕೊಂಡ್ರು, ಜೀವಕ್ಕೆ ಬೆಲೆ ಕೊಡ್ಲಿಲ್ಲ. ಅವ್ರ ಮೇಲೆ ಅವಳಿಗೆ ಒಂದು ರೀತಿಯ ತಾತ್ಸಾರ, ನಿರಾಕರಣೆಯ ಭಾವ ಹುಟ್ಟಿಬಿಡುತ್ತೆ. ಇದರಿಂದ ಲಲಿತೆಗೆ ತುಂಬಾ ಬೇಸರವಾಗುತ್ತೆ. ಹಾಗೂ ಆ ಪರೆಯ ಕಣ್ಣನ ಮೇಲೆ ಒಂದು ರೀತಿಯ ಒಲವು ಪ್ರಾರಂಭವಾಗ್ಬಿಡುತ್ತೆ. ಇದೇ ರೀತಿಯಾಗಿ ಆಕೆ ಯೋಚನೆ ಮಾಡ್ತಾ ಮಲಗಿರ್ತಾಳೆ. ಹೀಗೆ ಮಾಸಗಳು ಮುಂದೆ ಹೋಗ್ತಾ ಇರತ್ತೆ. ಇತ್ತ ಕಣ್ಣ ಆನೆಯಿಂದ ಘಾಸಿಯಾಗಿ ವೈದ್ಯರ ಬಳಿ ಚಿಕಿತ್ಸೆ ಪಡ್ಕೊಳ್ತಾ ಇರ್ತಾನೆ. ಆಕೆಗೆ ನವಮಾಸ ತುಂಬಿ ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಹೆರಿಗೆ ನೋವು ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಆಕೆ ಕಾವೇರಿ ಅನ್ನುವರ ಶುಶ್ರೂಷೆನಲ್ಲಿರ್ತಾರಲ್ವ, ಆಕೆ ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾಳೆ. ಈ ಹಿಂದಿನ ಮಾತು ಏನು ಲಲಿತೆಯ ಮಾವ ಹೇಳಿದ್ರಲ್ವಾ, ಗಂಡು ಮಗುವಿಗೆ ಜನ್ಮ ಕೊಟ್ರೆ ಮಾತ್ರ ಆಕೆಯನ್ನ ಮನೆಗೆ ಸೇರಿಸ್ಕೊಳ್ತೇವೆ ಅಂತ. ಇತ್ತ ಲಲಿತೆ ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾಳೆ. ಆಗ ಆಕೆಯ ಮನಸ್ಸಿನಲ್ಲಿ ಸಾವಿರಾರು ಆಲೋಚನೆಗಳು. ಈಗ ತಾನು ಗಂಡನ ಮನೆಗೆ ಹೋಗಬೇಕು, ಗಂಡು ಮಗುವಿಗೆ ಜನ್ಮವಿತ್ತಾಯಿತು, ಆದ್ರೆ ಅವಳ ಮನಸ್ಸು, ಅವಳ ಒಲವು ಕಣ್ಣನ ಪರವಾಗಿದೆ. ಯಾಕೆಂದ್ರೆ ತನ್ನ ಗಂಡ ತನ್ನ ಜೀವ ಹೋಗುವ ಪರಿಸ್ಥಿತಿಯಲ್ಲೂ ಕೂಡ ತನ್ನ ರಕ್ಷಣೆಗೆ ಮುಂದಾಗ್ಲಿಲ್ಲ. ಆದರೆ ಯಾವುದೇ ಸಂಬಂಧವಿಲ್ಲದ ಆ ಕಣ್ಣ ಪರಯ ಜಾತಿಯ ಯುವಕ ತನ್ನ ಮೇಲೆ ಅಪಾರವಾದ ಪ್ರೀತಿಯನ್ನ, ಅಪಾರವಾದ ಗೌರವವನ್ನ ಇರಿಸಿಕೊಂಡಿದ್ದಾನೆ. ಇಲ್ಲಿ ಆ ನಂಬಿಕೆ, ಪ್ರೀತಿ ಎಲ್ಲವನ್ನು ಕಂಡಿದ್ದು ಆಕೆ ಕಣ್ಣನಲ್ಲಿ. ಆಕೆಯ ಒಲವು ಈಗ ಕಣ್ಣನ ಕಡೆ ಇದೆ. ಆಕೆ ಕಾವೇರಿಯನ್ನ ಕೇಳ್ತಾಳೆ, ಕಣ್ಣನ ಸ್ಥಿತಿ ಹೇಗಿದೆ ಅಂತ.
ಅಕ್ಕೆ ಏನು ಕಾವೇರಿ ಹೇಳ್ತಾರೆ, ಕಣ್ಣನ ಸ್ಥಿತಿ ತುಂಬ ಚಿಂತಾಜನಕ ಆಗಿದೆ, ನೋವಿನಲ್ಲಿ ಶುಶ್ರೂಷೆ ಪಡ್ಕೊಳ್ತಾ ಇದ್ದಾನೆ ಅಂತ ಹೇಳಿದಾಗ ಈಕೆ ನೋವಿನಲ್ಲೇ ದಿನ ದೂಡಿ ರಾತ್ರಿ ಮಗು ಮಲ್ಕೊಂಡ ನಂತರ ಕಾವೇರಿಯನ್ನ ಗುಡಿಸಲಲ್ಲಿ ಬಿಟ್ಟು ಲಲಿತೆ ಕಣ್ಣನಿದ್ದಂತಹ ಗುಡಿಸಲಿನ ಕಡೆಗೆ ಬರ್ತಾಳೆ. ಕಣ್ಣನ ಗುಡಿಸಲಿನ ಬಳಿ ಬಂದು ಗುಡಿಸಲ ಒಳಗೆ ಬಗ್ಗಿ ನೋಡ್ತಾಳೆ. ಅಲ್ಲಿ ಪರೆಯ ಯುವಕ ಆ ಕಣ್ಣ ನಿಶೇಷವಾಗಿ ಮಲಗಿರ್ತಾನೆ. ಆತನ ದೇಹ ಸೊರಗಿ ಹೋಗಿರುತ್ತೆ. ಮೊದಲಿದ್ದ ದೃಢಕಾಯದ ಆ ಕಣ್ಣ ಈಗಿರಲಿಲ್ಲ. ನೋವಿನಿಂದ ಅವನ ಮುಖ ಕಳೆಗಟ್ಟಿರುತ್ತೆ, ದೇಹ ಕೃಶವಾಗಿರುತ್ತೆ. ಇದನ್ನ ನೋಡಿದಂಥ ಲಲಿತೆ ತುಂಬ ಬೇಜಾರಿನಲ್ಲಿ, ನೋವಿನಲ್ಲಿ ಆ ಗುಡಿಸಿನೆಲ್ಲ ಒಳಗೆ ಹೋಗ್ತಾಳೆ. ಲಲಿತೆಯ ಆಗಮನವನ್ನ ಕಂಡಂತಹ ಪರೆಯ ಯುವಕ ಕಣ್ಣ ನಿಜಕ್ಕೂ ಕೂಡ ದಿಗ್ಭ್ರಾಂತನಾಗ್ತಾನೆ. ತಾನು ಕನಸು ಕಾಣ್ತಿದ್ದೀನ, ತಾನು ನಿಜಕ್ಕೂ ಕೂಡ ಕನಸು ಕಾಣ್ತಿದ್ದೀನ ಅಂತ ಹೇಳಿ ತನ್ನನ್ನೇ ತಾನು ಪ್ರಶ್ನೆ ಮಾಡ್ಕೊಳ್ತಾನೆ. ಹಾಗೆ ಅವನಿಗೆ ಆಶ್ಚರ್ಯ, ತುಂಬ ಆನಂದ, ಆಕೆಯನ್ನ ನೋಡಿದ ಖುಷಿ ಅರವೇ ಇರಲ್ಲ. ಆಗ ಆಕೆ ಲಲಿತೆ ಹೇಳ್ತಾಳೆ, ನನಗಾಗಿ ನೀವು ನಿಮ್ಮ ಜೀವವನ್ನೇ ಪಣಕಿಟ್ರಿ, ನಿಮ್ಮ ನಿಷ್ಕಲ್ಮಶ ಪ್ರೀತಿ, ಗೌರವ ನನ್ನನ್ನು ಇಲ್ಲಿವರೆಗೂ ಕರೆದುಕೊಂಡು ಬಂದಿದೆ ಅಂತ ಹೇಳಿ ಹೇಳ್ತಾಳೆ. ಪರೆಯ ಜಾತಿಯ ಯುವಕ ಕಣ್ಣ ಆಕೆಯನ್ನ, ನೀವು ಇಲ್ಲಿವರೆಗೂ ಬಂದಿದ್ದೀರಿ, ನಿಮ್ಮ ಮೇಲೆ ನನಗೆ ಅತಿಯಾದ ಗೌರವ, ಪ್ರೀತಿ ಇದೆ, ಈ ಜನ್ಮದಲ್ಲ ನಿಮ್ಮನ್ನ ಪಡೆಯೋದಕ್ಕೆ ಆಗ್ಲಿಲ್ಲ, ಕೊನೆ ನನ್ನ ಸಾವಿನ ಕ್ಷಣದಲ್ಲಾದ್ರೂ ನಾನು ನಿಮ್ಮನ್ನ ನೋಡಿದೆ ಅನ್ನೋ ಸಂತೋಷದಿಂದ ನಾನು ಸಾಯ್ತೇನೆ ಅಂತ ಹೇಳಿ ಕಣ್ಣ ಹೇಳಿದಾಗ ಆಕೆಗೆ ದುಃಖ ತಡೆಯಕ್ಕಾಗ್ಲಿಲ್ಲ. ಲಲಿತೆ ಕಣ್ಣುಗಳಲ್ಲಿ ಅಶ್ರುಧಾರೆ ಅಂದ್ರೆ ಆಕೆ ಕಣ್ಣಲ್ಲಿ ನೀರು ಹಾಕ್ತಾಳೆ. ತನಗಾಗಿ ಒಂದು ಜೀವ ತುಡಿತಾ ಇದೆ, ತಾನು ಈ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದೇನೆ, ಪ್ರೀತಿ, ಗೌರವ, ಆದರ, ನಂಬಿಕೆ ಏನೂ ಇಲ್ಲದ ಆ ನಂಬೂದರಿ ರಾಮನ್ ಬಳಿಗೆ ಮತ್ತೆ ಹೋಗಬೇಕಾ ಅನ್ನೋ ಒಂದು ದ್ವಂದ್ವ ಮನಸ್ಥಿತಿ ಆಕೆನಲ್ಲಿ ಹುಟ್ಟುಕೊಂಡು ಬಿಡುತ್ತೆ. ಆಕೆಯ ನಿರ್ಧಾರ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಏನ್ ಮಾಡಬೇಕು ಆಕೆ? ಆಕೆಯ ನಿರ್ಧಾರ ಏನಾಗಿರುತ್ತೆ? ಪ್ರೀತಿ ಕೊಟ್ಟ ಕಣ್ಣನ ಕಡೆಗೆ ಆಕೆಯ ಒಲವು, ಅಥವಾ ಸಮಾಜದ ದೃಷ್ಟಿಯಲ್ಲಿ ನಂಬೂದರಿ ರಾಮನ ಹೆಂಡತಿಯಾಗಿ ಪ್ರೀತಿ, ಪ್ರೇಮ, ಒಲವು, ಕಾಳಜಿ ಏನೂ ಇಲ್ಲದ ಗಂಡನ ಮನೆಗೆ ಹೋಗೋದು ಅವಳ ನಿರ್ಧಾರವಾಗಿರುತ್ತೋ?
ಗೊತ್ತಿಲ್ಲ. ಕಥೆಯಲ್ಲಿ ಲಲಿತೆಗೆ ಅವಳ ಆಯ್ಕೆ ಏನಿದೆ ಅನ್ನೋದನ್ನ ನಿಜಕ್ಕೂ ನಾವೇನು ಹೇಳೋದಕ್ಕಾಗ್ಲಿಲ್ಲ. ಅಲ್ಲಿ ಏನು ಹೇಳೋದೇ ಇರುವಂಥ ಸ್ಥಿತಿ. ಆಕೆ ಕಣ್ಣೀರಲ್ಲೇ ಆ ಗುಡಿಸಲಿನಲ್ಲಿ ಆ ದಿನ ಆ ಕೃಶ ದೇಹದ ಮುಂದೆ, ಕಣ್ಣನ ಮುಂದೆ ನೀರಾಗಿ ಹೋಗ್ತಾಳೆ. ಇಲ್ಲಿ ಲಲಿತೆಯ ಮುಂದಿನ ಹಾದಿ ಯಾವ ಕಡೆಗೆ, ಆಕೆಯ ನಡಿಗೆ ಯಾವ ಕಡೆಗೆ? ಈ ಒಂದು pulapedi ಕಥೆಯನ್ನ ಗಂಗಾ ಪಾದೇಕಲ್ರವರು ತುಂಬ ಮನೋಜ್ಞವಾಗಿ ಕಟ್ಟಿಕೊಟ್ಟಿದ್ದಾರೆ. ಕಥೆಯನ್ನ ಓದುವಂಥ ಸಂದರ್ಭದಲ್ಲಿ ನಾವುಗಳು, ಕೇಳುಗರು ಮೂಕವಿಸ್ಮಿತರಾಗೋದಂತೂ ನಿಜ. ನಮ್ಮ ಆಯ್ಕೆ, ನಮ್ಮ ಪ್ರೀತಿ, ನಮ್ಮ ಒಲವು ಯಾರ ಕಡೆಗಿರುತ್ತೆ? ಒಂದು ನಮ್ಮನ್ನ ಪ್ರೀತಿಸುವವರ ಕಡೆಗ, ನಮ್ಮ ಜೀವ ಸಂಕಷ್ಟದಲ್ಲಿದ್ರೂ ಕೂಡ ನಮ್ಮನ್ನ ನೋಡದೇ ಇರೋರ ಕಡೆಗ? ಗೊತ್ತಿಲ್ಲ. ನಾವ್ ಈ ಸ್ಥಿತಿಲಿದ್ರೆ ನಾವ್ ಯಾವುದನ್ನ ಆಯ್ಕೆ ಮಾಡ್ಕೊಳ್ತಿದ್ವಿ? ವೀಕ್ಷಕರೇ, ನೀವೇ ಹೇಳಿ, ನೀವು ಯಾವುದನ್ನ ಆಯ್ಕೆ ಮಾಡ್ಕೊಳ್ತಿದ್ದೀರಾ? ನಿಮ್ಮ ಕಮೆಂಟನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Dhruvathare YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.